ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಒಂದು ಫೋರ್ಡ್ ಎಕೋಸ್ಪೋರ್ಟ್ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಸರ.
Titanium. ಹಲೋ.
ಹೇಳಿ ಸರ, ಹೇಳಿ ಸರ.
ಮಾಡಲ್ ಎಷ್ಟಿದು?
Sir, 2014 sir.
Owner?
Owner second owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಸರ್, ಯಾವುದೇ ಥರ ಲೋನ್ ಇಲ್ಲ. ಯಾವ ಥರ ಲೋನ್ ಇಲ್ಲ. ಅದು ಗೋವಾ ಗಾಡಿ ಇದೆ ಸರ್. ಕರ್ನಾಟಕ ಮಾಡಿಕೊಡ್ತೀನಿ.
NOC ಬಂದಿದೆಯಾ?
NOC ಬಂದಿದೆ.
NOC ಬಂದಿದೆ. ವಿತ್ ಕೆ ಮಾಡ್ಕೊಡ್ತೀರಾ?
ಕೆ ಮಾಡ್ಕೊಡ್ತೀನಿ.
ವಿತ್ ಕೆ ಮಾಡಿ ಎಲ್ಲಿಗೆ ಬೇಕಾದ್ರೆ ಅಲ್ಲಿ ಗಾಡಿ ಕೊಡ್ತೀರಾ?
ಹಾಂ ಸರ್.
ಫೀಚರ್ಸ್ ಏನು ಬರ್ತದೆ?
ಹಾಗೆ ಬೇಕಾದ್ರೂ ಕೊಡ್ತೀನಿ.
ಹಂಗೆ ಬೇಕು NOC ಕೊಡ್ತೀರಾ? NOC ಜೊತೆ?
NOC ಕೊಡ್ತೀನಿ, ಹಾಗೆ ಬೇಕಾದ್ರೂ ಕೊಡ್ತೀನಿ.
ಓಕೆ.
ಅವ್ರಿಗೆ ಬೇಕಾದ್ರೆ ಕೆ ಮಾಡ್ಕೊಳ್ಳಿ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ interior?
Six air bags, power and power steering. ಹಾಂ ಸರ್.
Six air bags, power window, power steering, AC system.
AC system ಎಲ್ಲ ಇದೆ ಸರ್, ಕಂಪನಿಯಿಂದ ಇದೆ ಸರ್.
ಮೌಂಟ್ ಕಂಟ್ರೋಲ್, ಸ್ಟೇರಿಂಗ್ ಎಲ್ಲ ಬರ್ತಲ್ಲ?
ಹಾಂ, ಮೌಂಟ್ ಕಂಟ್ರೋಲ್, ಸ್ಟೀರಿಂಗ್.
ಟಚ್ ಸ್ಕ್ರೀನ್ ಇದೆಯಾ?
ಹಾಂ, ಟಚ್ ಸ್ಕ್ರೀನ್ ಇಲ್ಲ ಸರ್.
ಟಚ್ ಸ್ಕ್ರೀನ್ ಇಲ್ವಾ?
ಟಚ್ ಸ್ಕ್ರೀನ್ ಇಲ್ಲ.
ಮ್ಯೂಸಿಕ್ ಪ್ಲೇಯರ್ ಇದೆ?
ಮ್ಯೂಸಿಕ್ ಪ್ಲೇಯರ್ ಇದೆ, ಕಂಪನಿಯಿಂದ ಮ್ಯೂಸಿಕ್ ಪ್ಲೇಯರ್ ಇದೆ, CD player.
System ಇದೆಯಾ?
ಸಿಸ್ಟಮ್ ಇದೆ ಸರ್.
ಫೈವ್ ಸೀಟರ್ ಅಲ್ವಾ ಇದು?
ಹಾಂ, ಫೈವ್ ಸೀಟರ್ ಸರ್.
ಓಕೆ, ಟೈರ್ಗಳು?
ಟೈರ್ಗಳಂತೂ 80% ಮೇಗ್ ಇದಾವೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದ?
ಮೈಲೇಜ್ ಸರ್, 18ರಿಂದ 20 ಕೊಡ್ಬೋದು ಸರ್ ಇದು.
ಹೌದಾ?
Eco sports.
Vehicle accident, repaint ಐತೆ ಏನಾಗಿಲ್ಲ?
ಯಾವುದೇ ತರ ಇಲ್ಲ. ಕಂಪ್ನಿಯಿಂದ ಏನಿದೆ ಸರ್, ಅದೇ ತರ ಇದೆ. 1 ಲಕ್ಷ ರನ್ ಆಗಿದೆ. ಯಾವುದೇ ತರ ಜೆನ್ಯೂನ್ ರನ್ನಿಂಗ್.
ಹೌದಾ?
ಹಾಂ ಸರ್.
ಅದೇ ವಿತ್ ಕೆ ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊಡ್ತೀನಿ. ಕೆ ಮಾಡ್ಕೊಂಡ್ರೆ ಮಾಡ್ಕೊಡ್ತೀನಿ. ಇಲ್ಲ ಅಂತಂದ್ರೆ, ಅವರೇ ಮಾಡ್ಕೊಂತೀನಿ ಅಂದ್ರೆ ಅದು ಏನು ಪರವಾಗಿಲ್ಲ ಸರ್.
ಓಕೆ ಓಕೆ ಇದು ರೇಟ್ ಎಷ್ಟು ಹೇಳ್ತೀರಾ? ಇದು ಎಲ್ಲೈತೆ ಗಾಡಿ ಲೊಕೇಶನ್?
ಇಲ್ಲಿ ಧಾರವಾಡದಲ್ಲಿ ಸರ್.
ಧಾರವಾಡ. ರೇಟ್ ಎಷ್ಟು ಹೇಳ್ತಿದ್ದೀರಾ?
ರೇಟ್ ಸರ್, ಕೆ ಮಾಡಿಕೊಟ್ರೆ 5 ಲಕ್ಷ ಹೇಳ್ತಾ ಇದ್ದೀನಿ.
ಕೆ ಇಲ್ಲ, ನಾನು ಅದೇ ಥರ ಅಂತಂದ್ರೆ 4.20 ಹೇಳ್ತಾ ಇದ್ದೀನಿ.
ಈಗ NOC ಜೊತೆ ಗಾಡಿ ಕೊಟ್ರೆ 4,20,000.
4,20,000.
ಮಾಡ್ಕೊಡ್ತೀವಿ ಅಂದ್ರೆ 5 ಲಕ್ಷನಾ?
5 ಲಕ್ಷ ರೂಪಾಯಿ.
ಇದು ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ ಪ್ರೈಸ್ಗಳು?
ಇದರಲ್ಲಿ ನೆಗೋಷಿಯಬಲ್ ಮಾಡ್ತೀನಿ ರೀ.
ಸ್ವಲ್ಪ ನೆಗೋಷಿಯಬಲ್.
ಭಾಳ ಆಗಲ್ಲ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹೌದಾ?
ಹಾಂ ಸರ್.
ಓಕೆ ಓಕೆ, ಆಯ್ತು, ಕಳ್ಸ್ಕೊಡ್ತೀವಿ ಪಾರ್ಟಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡಿ.
ಮಾಡ್ಕೊಡ್ತೀನಿ ಸರ್. ಸರ್, ಇದು ನೀವು ನಿನ್ನೆ.